Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ.
ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಸುಭಾಷ್ ಚಂದ್ರ ಕಶೆಟ್ಟಿ ಬಾಚನಾಳ್ ಅವರ ನಡೆದಾಡುವ ದೇವರು ಹಾಗೂ ವೀರಶೆಟ್ಟಿ ಎಂ ಪಾಟೀಲ್ ಅವರ ಅಗೋ ಅಲ್ನೋಡಿ ಮತ್ತೆ ಕಲ್ಯಾಣಕ್ಕೆ ಬರುತ್ತಿರುವ ಶರಣರು ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಸವಿತಾ ಶಿರಗೋಜಿ.
ಸುಭಾಷ್ ಚಂದ್ರ ಕಶೆಟ್ಟಿಯವರು ಸೃಜನಶೀಲ ಬರಹಗಾರರು, ಜೀವನೋತ್ಸಾಹಿಗಳು, ಮೌಲಿಕ ಕೃತಿಗಳನ್ನು ಬರೆದು ಹೆಸರು ಮಾಡಿದವರು. ಪ್ರಸ್ತುತ ಸಮಾಜದಲ್ಲಿ ನಡೆದಾಡುವ ದೇವರು ಹಾರಕೂಡದ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು. ಸಕಲರಿಗೆ ಶುಭವಾಗಲೆಂದು ಹಾರೈಸುವ ಗುರುವರ್ಯರು. ನೀವಿದ್ದೀರಿ ಜಗಕ್ಕೆ ಬೆಳಕು ನೀಡುವ ಸೂರ್ಯದೇವರು ಎಂದು ಲೇಖಕರು ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಕುರಿತು ಸುಂದರವಾದ ಕವಿತೆಯನ್ನು ರಚಿಸಿದ್ದಾರೆ. ಹಾರಕೂಡದ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಜೀವನ ಚರಿತ್ರೆಯನ್ನು ನಡೆದಾಡುವ ದೇವರು ಎಂಬ ಕೃತಿಯಲ್ಲಿ ವರ್ಣಮಯವಾಗಿ ಹಿಡಿದಿಟ್ಟಿದ್ದಾರೆ. ಈ ಕೃತಿಯನ್ನು ಕವಿತೆಯ ಮೂಲಕ ಶ್ರೀಗಳವರಿಗೆ ಅರ್ಪಣೆ ಮಾಡಿದ್ದಾರೆ. ಈ ಕೃತಿಗೆ ಪರಮಪೂಜ್ಯ ಡಾಕ್ಟರ್ ಶರಣಬಸವಪ್ಪ ಅಪ್ಪನವರು ಆಶೀರ್ವಚನ ನೀಡುತ್ತಾ ಶ್ರೀಗಳವರ ಬದುಕು ಗ್ರಂಥಸ್ಥವಾಗಿ ಮುಂದಿನ ಜನಾಂಗಕ್ಕೆ ಮಾದರಿಯಾಗಬೇಕೆಂದು ಹೃದಯ ತುಂಬಿ ಆಶೀರ್ವದಿಸಿದ್ದಾರೆ. ಡಾಕ್ಟರ್ ಗವಿಸಿದ್ದಪ್ಪ ಪಾಟೀಲರು ಮುನ್ನುಡಿಯನ್ನು ನೀಡುತ್ತಾ ಎಂಟನೆಯ ಪೀಠಾಧಿಪತಿಗಳಾದ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಸಾಹಿತ್ಯ, ಆಧ್ಯಾತ್ಮಿಕ, ಸಾಂಸ್ಕೃತಿಕ ಚಿಂತನ ಧಾರೆಗಳು ಈ ಕೃತಿಯಲ್ಲಿ ಹರಿದು ಬಂದು ಕೀರ್ತಿಯನ್ನು ಹೆಚ್ಚು ಮಾಡಿವೆ ಎಂದು ಲೇಖಕರನ್ನು ಅಭಿನಂದಿಸಿದ್ದಾರೆ. ಈ ಕೃತಿಯು ಶ್ರೀ ಸಿದ್ಧಲಿಂಗೇಶ್ವರ ಪ್ರಕಾಶನದಿಂದ 2024ರಲ್ಲಿ ಪ್ರಕಟವಾಗಿದೆ. ಪುಟಗಳು 244, ಬೆಲೆ 250 ರೂಪಾಯಿಗಳು. ಇಲ್ಲಿ ಒಟ್ಟು 12 ಲೇಖನಗಳಿವೆ. ಅವು ಮಠ, ಮಂದಿರ, ಮಸೀದಿ, ಚರ್ಚುಗಳ ಪೂರ್ವ ಇತಿಹಾಸ, ಹಾರಕೂಡ ಹಿರೇಮಠದ ಪೂರ್ವ ಇತಿಹಾಸ, ಚನ್ನವೀರ ಶಿವಾಚಾರ್ಯರ ಜನನ ಮತ್ತು ಬಾಲ್ಯ ಜೀವನ, ಮಠದ ಪಟ್ಟಾಧಿಕಾರ, ಶಿಕ್ಷಣ ಕ್ಷೇತ್ರಕ್ಕೆ ಶಿವಾಚಾರ್ಯರ ಕೊಡುಗೆ, ಶಿವಾಚಾರ್ಯರಿಗೆ ಬಂದ ಪ್ರಶಸ್ತಿಗಳು, ಹಾರಕೂಡ ಸಂಸ್ಥಾನವು ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿದ ಕೊಡುಗೆ ಮುಂತಾದವು. ಮಠ, ಮಂದಿರ, ಮಸೀದಿ, ಚರ್ಚುಗಳು ಧಾರ್ಮಿಕ ಸಂಸ್ಥೆಗಳಾಗಿದ್ದು ಅವುಗಳ ಹುಟ್ಟು ಕಾರ್ಯಗಳನ್ನು ಕುರಿತು ಲೇಖಕರು ದೇವರಿಗೂ ಧಾರ್ಮಿಕ ಸಂಸ್ಥೆಗಳಿಗೂ ಅವಿನಾಭಾವ ಸಂಬಂಧವಿದೆ ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಜ್ಞಾನದ ಬಲದಿಂದ ಮಾನವನು ಸರ್ವತೋಮುಖ ಅಭಿವೃದ್ಧಿಯನ್ನು ಹೊಂದುತ್ತಿದ್ದಾನೆ. ಆಧ್ಯಾತ್ಮಿಕ ಜ್ಞಾನವನ್ನು ಬೆಳೆಸಿಕೊಂಡಿದ್ದಾನೆ. ಸದ್ವಿಚಾರ, ಸದ್ಗುಣ, ಸದಾಚಾರಗಳನ್ನು ಮಾನವರಲ್ಲಿ ಬೆಳೆಸಲು ಧಾರ್ಮಿಕ ಸಂಸ್ಥೆಗಳು ಹುಟ್ಟಿಕೊಂಡಿವೆ. ದೇಹಕ್ಕೆ ವಿಭೂತಿ, ಗಂಧ, ಕುಂಕುಮ, ರುದ್ರಾಕ್ಷಿ ಧರಿಸುವುದು, ಊದುಬತ್ತಿ, ದೀಪದಾರತಿ ಬೆಳಗುವುದು ಉತ್ತಮ ಆರೋಗ್ಯ ಪದ್ಧತಿಗಳು ಎಂದು ವಿವರಿಸಿದ್ದಾರೆ. ಭಜನೆ, ಕೀರ್ತನೆ, ಪುರಾಣ, ಪುಣ್ಯಕಥೆಗಳು ಬದುಕಿನ ದಾರಿದೀಪಗಳು. ಮಾನವೀಯತೆ ದೇವರ ಪ್ರತಿರೂಪ. ಇವೆಲ್ಲ ಮೈಗೂಡಿಸಿಕೊಂಡ ಚೆನ್ನವೀರ ಶಿವಾಚಾರ್ಯರು ನಡೆದಾಡುವ ದೇವರಾಗಿದ್ದಾರೆ. ಭಾರತ ದೇಶದಲ್ಲಿ ಪುರಾತನ ಕಾಲದಲ್ಲಿಯೇ ಮಠ ಮಂದಿರಗಳು ಹುಟ್ಟಿಕೊಂಡಿವೆ. ಶ್ರೀ ಹಾರಕೂಡ ಹಿರೇಮಠವೂ ಸಹ ಪುರಾತನ ಕಾಲದ್ದಾಗಿದೆ. ಈ ಮಠದ ಸಂಸ್ಥಾಪಕರು ಶ್ರೀ ಸಂಗನಬಸವ ಸ್ವಾಮಿಗಳು. ಅನಂತರ ಪೀಠಾಧಿಪತಿಗಳಾದವರೆಂದರೆ ಶ್ರೀ ಸಿದ್ಧಲಿಂಗ ಸ್ವಾಮಿಗಳು, ಶ್ರೀ ಚೆನ್ನವೀರರು, ಶ್ರೀ ಬಸವಲಿಂಗ ಸ್ವಾಮಿಗಳು, ದ್ವಿತೀಯ ಸಂಗನಬಸವ ಸ್ವಾಮಿಗಳು, ಚೆನ್ನಬಸವ ಶಿವಯೋಗಿಗಳು, ಗುರುಲಿಂಗ ಶಿವಾಚಾರ್ಯರು, ಚೆನ್ನವೀರ ಶಿವಾಚಾರ್ಯರು. ಹಾರಕೂಡ ಹಿರೇಮಠಕ್ಕೆ 8 ಶಾಖಾ ಮಠಗಳಿವೆ. ಅವು ಹಾರಕೂಡ, ಗದಲೆಗಾಂವ, ಸರ್ಜೋಳಗ, ಶೆಡೋಳ, ದುಬಲಗುಂಡಿ, ಚಿಂಚೋಳಿ, ತುರೂರಿ, ಜೀವಣಿಗೆಯಲ್ಲಿದ್ದು ಇವೆಲ್ಲ ಅಪಾರ ಭಕ್ತರನ್ನು ಹೊಂದಿವೆ. ಚೆನ್ನವೀರ ಶಿವಾಚಾರ್ಯರ ಹೆಸರು ರೇವಣಸಿದ್ದಯ್ಯ ಎಂದಿತ್ತು. 8ನೆಯ ಪೀಠಾಧಿಪತಿಯಾಗುವ ಸಮಯದಲ್ಲಿ ಅವರಿಗೆ ಚೆನ್ನವೀರ ಶಿವಾಚಾರ್ಯರು ಎಂದು ನಾಮಕರಣವಾಯಿತು. ಇವರು ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ಶೆಡೋಳ ಗ್ರಾಮದಲ್ಲಿ ಕರಬಸಯ್ಯ ಸುಭದ್ರಬಾಯಿ ದಂಪತಿಗಳಿಗೆ 8ನೆಯ ಮಗನಾಗಿ ಜನಿಸಿದರು. ಮುಖದಲ್ಲಿ ಶಿವನ ತೇಜಸ್ಸು ಇತ್ತು. ಸದಾ ನಗುಮುಖವಾಗಿತ್ತು. ಇವರ ಶಿಕ್ಷಣವು ಹಾರಕೂಡದ ಸರಕಾರಿ ಪ್ರಾಥಮಿಕ ಶಾಲೆಯಲ್ಲಿ, ಪ್ರೌಢಶಿಕ್ಷಣ ಶ್ರೀ ಶರಣಬಸವೇಶ್ವರ ವಿದ್ಯಾಸಂಸ್ಥೆಯಲ್ಲಿ, PUC BA ಹುಬ್ಬಳ್ಳಿಯ KLE ಶಿಕ್ಷಣ ಸಂಸ್ಥೆಯಲ್ಲಿ, MA ಪದವಿಯನ್ನು ಧಾರವಾಡ ವಿಶ್ವವಿದ್ಯಾಲಯದಲ್ಲಿ ಪ್ರಥಮ ಶ್ರೇಣಿಯಲ್ಲಿ ಪಡೆದುಕೊಂಡರು. ದಿನಾಂಕ ಏಪ್ರಿಲ್ 25, 1996ರಂದು ಹಾರಕೂಡ ಹಿರೇಮಠಕ್ಕೆ ಚೆನ್ನವೀರ ಶಿವಾಚಾರ್ಯರ ಪಟ್ಟಾಭಿಷೇಕ ನಡೆಯಿತು. ಇದೇ ಸಂದರ್ಭದಲ್ಲಿ ಚೆನ್ನವೀರ ಎಂಬ ಸ್ಮರಣ ಸಂಪುಟವು ಬಿಡುಗಡೆಯಾಯಿತು. ಮಠಗಳ ಮೂಲ ಉದ್ದೇಶವೇ ಅನ್ನದಾಸೋಹ, ಜ್ಞಾನದಾಸೋಹ. ಇದು ನಮ್ಮ ದೇಶದ ಸಂಸ್ಕೃತಿಯ ಪ್ರತಿಬಿಂಬ. ಮಠವು ಪ್ರಯಾಣಿಕರಿಗೆ ವಸತಿಗೃಹವಾಗಿತ್ತು. ದಿನವೂ ಸಾವಿರಾರು ಭಕ್ತರು ಮಠಕ್ಕೆ ಬರುತ್ತಾರೆ. ಇಲ್ಲಿ ಜಾತ್ರೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಎಲ್ಲ ಜಾತಿಯ ಜನರು ಸೌಹಾರ್ದದಿಂದ ನಡೆದುಕೊಳ್ಳುತ್ತಾರೆ. ಜಾತಿ ಭೇದ, ಇವೆಲ್ಲ ಇಲ್ಲವೆನ್ನುವುದಕ್ಕೆ ಲೇಖಕರು ಇಲ್ಲಿ ಬಸವಣ್ಣನವರ, ಅಲ್ಲಮ ಪ್ರಭುಗಳ, ಸಿದ್ದರಾಮೇಶ್ವರರ, ಅಂಬಿಗರ ಚೌಡಯ್ಯನ, ಮಾದಾರ ಚೆನ್ನಯ್ಯನ, ಹಾವಿನಾಳ ಕಲ್ಲಯ್ಯನ ವಚನಗಳನ್ನು ಉದಾಹರಿಸಿ ಹೇಳಿದ್ದಾರೆ. ಹಾರಕೂಡವು ಶಿಕ್ಷಣ ಕೇಂದ್ರವಾಗಿತ್ತು, ವಸತಿ ಶಾಲೆಯಾಗಿತ್ತು. ಚೆನ್ನವೀರ ಶಿವಾಚಾರ್ಯರು 1992ರಲ್ಲಿ ಪ್ರಾಥಮಿಕ ಶಾಲೆಯನ್ನು, 2007ರಲ್ಲಿ ಮಾಧ್ಯಮಿಕ ಶಾಲೆಯನ್ನು, 2014ರಲ್ಲಿ ಕಲಾ ವಾಣಿಜ್ಯ ಮಹಾವಿದ್ಯಾಲಯವನ್ನು ಪ್ರಾರಂಭ ಮಾಡಿ ಶಿಕ್ಷಣ ಕ್ಷೇತ್ರಕ್ಕೆ ಕೊಡುಗೆಯನ್ನು ನೀಡಿದ್ದಾರೆ. ಅನ್ನದಾಸೋಹ, ಜ್ಞಾನದಾಸೋಹ ನಡೆದು ಬಂದ ದಾರಿಯನ್ನು ಲೇಖಕರು ಮನಮುಟ್ಟುವಂತೆ ವರ್ಣಿಸಿದ್ದಾರೆ. ಹಿರೇಮಠ ಸಂಸ್ಥಾನದಿಂದ ಸಾಹಿತ್ಯ, ಸಂಗೀತ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿದವರಿಗೆ ಶ್ರೀ ಚೆನ್ನರೇಣುಕ ಬಸವ ಪ್ರಶಸ್ತಿ, ಕಲ್ಯಾಣ ಕರ್ನಾಟಕ ಸಂಗೀತ ರತ್ನ ಪ್ರಶಸ್ತಿ, ಚೆನ್ನಶ್ರೀ ಪ್ರಶಸ್ತಿ, ಶ್ರೀ ಚೆನ್ನರತ್ನ ಪ್ರಶಸ್ತಿ, ಭಜನ ಸೇವಾರತ್ನ ಪ್ರಶಸ್ತಿ, ಕಲ್ಯಾಣ ಕರ್ನಾಟಕ ಶಿಕ್ಷಕ ರತ್ನ ಪ್ರಶಸ್ತಿಗಳನ್ನು ಅರ್ಹರನ್ನು ಗುರುತಿಸಿ ನೀಡಲಾಗುತ್ತದೆ. ಚೆನ್ನವೀರ ಶಿವಾಚಾರ್ಯರಿಗೆ ಗೌರವ ಡಾಕ್ಟರೇಟ್, ರಾಜ್ಯೋತ್ಸವ ಪ್ರಶಸ್ತಿ, ಧರ್ಮರತ್ನ, ಸ್ವರಮಾಧುರಿ, ದಾಸೋಹ ರತ್ನ, ಕಾಯಕ ರತ್ನ ಮುಂತಾದ 17 ಪ್ರಶಸ್ತಿಗಳು ಲಭಿಸಿವೆ. 604 ಭಕ್ತರು ಶಿವಾಚಾರ್ಯರಿಗೆ ತುಲಾಭಾರ ಸೇವೆಯನ್ನು ಸಲ್ಲಿಸಿ ಭಕ್ತಿ ಗೌರವವನ್ನು ಅರ್ಪಿಸಿದ್ದಾರೆ. ಹಿರೇಮಠ ಸಂಸ್ಥಾನವು ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಅಪಾರವಾದ ಗ್ರಂಥಗಳನ್ನು ಪ್ರಕಟಿಸಿ ಓದುಗರಿಗೆ ಕೊಡುಗೆಯಾಗಿ ನೀಡಿದ್ದಾರೆ. ಎಂಟನೆಯ ಪೀಠಾಧಿಪತಿಗಳ ವಚನ ಸಾಹಿತ್ಯವನ್ನು, ಶರಣರ ಜೀವನ ಚರಿತ್ರೆಗಳನ್ನು, ವಚನ ಸಂಪುಟಗಳನ್ನು ಪ್ರಕಟಿಸಿ ಅಪೂರ್ವವಾದ ಕೆಲಸವನ್ನು ಮಾಡಿದ್ದಾರೆ. ಹಗಲಿರುಳು ಶ್ರಮವಹಿಸಿ ಸಂಪಾದನೆ ಮಾಡಿದ ಕೀರ್ತಿ ಶಿವಾಚಾರ್ಯರಿಗೆ ಸಲ್ಲಬೇಕು. ಇವಲ್ಲದೆ ಜನಪದ ಸಾಹಿತ್ಯ, ಭಕ್ತಿಗೀತೆಗಳು, ಭಜನೆ ಹಾಡುಗಳು, ಮಹಾತ್ಮರ ಪುರಾಣಗಳು, ಚರಿತ್ರೆಗಳು, ಧಾರ್ಮಿಕ ಐತಿಹಾಸಿಕ ಗ್ರಂಥಗಳನ್ನು ಪ್ರಕಟಿಸಿ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದಾರೆ. 100 ಕೃತಿಗಳನ್ನು ಪ್ರಕಟಿಸಿದ ಹೆಮ್ಮೆ ಸಂಸ್ಥಾನದ್ದು. ಇವಲ್ಲದೆ ಶ್ರೀಗಳು ರಚಿಸಿದ ಚೆನ್ನಚಿಂತನ, ಚೆನ್ನ ಚಂದ್ರಹಾರ, ಚೆನ್ನಕಾಂತಿ ವಿಚಾರ ಬಿಂದುಗಳು ಮುಂತಾದ ಗ್ರಂಥಗಳು ಪ್ರಕಟವಾಗಿ ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಅಮೋಘ ಕೊಡುಗೆಯಾಗಿವೆ. ಹಾರಕೂಡ ಎಂಬ ಹೆಸರು ಈ ಗ್ರಾಮಕ್ಕೆ ಹೇಗೆ ಬಂತೆಂದು ಇಲ್ಲಿ ವಿವರಿಸಿದ್ದಾರೆ. ಶ್ರೀಗಳ ಸಮಾಜ ಸೇವೆಯು 12ನೆಯ ಶತಮಾನದ ಶರಣರನ್ನು ನೆನಪಿಸುವಂತಿದೆ. ಅವರ ಸಾಹಸಮಯ ಜೀವನ ಮತ್ತು ಸಾಧನೆಯನ್ನು ಲೇಖಕರು ಇಲ್ಲಿ ಕಣ್ಣಿಗೆ ಕಟ್ಟುವಂತೆ ಕಟ್ಟಿಕೊಟ್ಟಿದ್ದಾರೆ. ಅವರ ಆಚಾರ ವಿಚಾರಗಳಿಂದ ಅವರು ನಡೆದಾಡುವ ದೇವರಾಗಿದ್ದಾರೆ ಎಂದು ಲೇಖಕರ ಅಂತರಾತ್ಮ ಹೇಳುತ್ತದೆ. ಕೊನೆಯಲ್ಲಿ ಸುಭಾಷ್ ಚಂದ್ರ ಕಶೆಟ್ಟಿಯವರು ಶಿವಾಚಾರ್ಯರ ಕುರಿತು 7 ಪುಟಗಳ ಮೇರು ಕವನವನ್ನು ರಚಿಸಿ ತಮ್ಮ ಭಕ್ತಿಯನ್ನು ತೋರಿದ್ದಾರೆ. ಇಂತಹ ಮೌಲಿಕ ಗ್ರಂಥಗಳು ಲೇಖಕರಿಂದ ಇನ್ನಷ್ಟು ಬರಲಿ ಎಂದು ಆಶಿಸುವೆ. ವೀರಶೆಟ್ಟಿ ಎಂ ಪಾಟೀಲರು ಲೇಖಕರು, ಕವಿಗಳು, ಚಿತ್ರಕಲಾವಿದರು, ಛಾಯಾಗ್ರಾಹಕರು ಆಗಿದ್ದಾರೆ. ಇದುವರೆಗೆ ಇವರ 14 ಕೃತಿಗಳು ಪ್ರಕಟವಾಗಿವೆ. ಅಗೋ ಅಲ್ನೋಡಿ ಮತ್ತೆ ಕಲ್ಯಾಣಕ್ಕೆ ಬರುತ್ತಿರುವ ಶರಣರು ಎಂಬ 5ನೆಯ ಕವನ ಸಂಕಲನವನ್ನು 2025ರಲ್ಲಿ ಪ್ರತಿಮಾ ಪ್ರಕಾಶನದಿಂದ ಪ್ರಕಟಿಸಿದ್ದಾರೆ. 132 ಪುಟಗಳಿವೆ. ಬೆಲೆ 150 ರೂಪಾಯಿಗಳು. ಲೇಖಕರು ಈ ಕವನ ಸಂಕಲನವನ್ನು ತಮ್ಮ ಮಗ ಸಾತ್ವಿಕನ ಹುಟ್ಟುಹಬ್ಬಕ್ಕೆ ಪ್ರಕಟಿಸಿ ಅರ್ಪಿಸಿದ್ದಾರೆ. ಈ ಕೃತಿಯ ಉದ್ದೇಶವೇ 12ನೆಯ ಶತಮಾನದ ಶರಣರನ್ನು ನೆನಪಿಸಿಕೊಳ್ಳುವುದು. ಕಾಲಜ್ಞಾನವು ಹೇಳಿದಂತೆ 12ನೆಯ ಶತಮಾನದ ಶರಣರು 21ನೆಯ ಶತಮಾನದಲ್ಲಿ ಹುಟ್ಟಿಬರುತ್ತಾರೆ ಎಂದು ಹೇಳಿದೆ. ಆ ಭರವಸೆಯನ್ನು ಹೊತ್ತ ಲೇಖಕರು ಈ ಕೃತಿಯನ್ನು ಸಂಪಾದಿಸಿ ಪ್ರಕಟಿಸಿದ್ದಾರೆ. ಡಾಕ್ಟರ್ ರಘುನಾಥ್ ಭಾತಂಬ್ರಾ ಅವರು ಈ ಕೃತಿಯಲ್ಲಿರುವ ಕವಿತೆಗಳು ಅರ್ಥಪೂರ್ಣವಾಗಿವೆ, ಅವನ್ನು ಓದಿ ನಮ್ಮ ಜೀವನ ಸಾರ್ಥಕವಾಗುತ್ತದೆ ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಈ ಕೃತಿಯಲ್ಲಿ ಒಟ್ಟು 83 ಕವಿತೆಗಳಿದ್ದು ಅವೆಲ್ಲ ಶರಣರ ಜೀವನ ಚರಿತ್ರೆಯನ್ನು ತಿಳಿಸುತ್ತವೆ. ಬೀದರಿನ ಖ್ಯಾತ ಸಾಹಿತಿಗಳು ಡಾಕ್ಟರ್ MG Deshpande ಅವರು ಬೆನ್ನುಡಿಯನ್ನು ನೀಡಿ ಹಾರೈಸಿದ್ದಾರೆ. ಅಗೋ ಅಲ್ನೋಡಿ ಮತ್ತೆ ಕಲ್ಯಾಣಕ್ಕೆ ಬರುತ್ತಿರುವ ಶರಣರು ಎಂಬ ಶೀರ್ಷಿಕೆಯಲ್ಲಿ ಲೇಖಕರು ಒಂದು ಕವಿತೆಯನ್ನು ಬರೆದಿದ್ದಾರೆ. ಅದು ಅಗೋ ಅಲ್ನೋಡಿ ಮತ್ತೆ ಕಲ್ಯಾಣಕ್ಕೆ ಬರುತ್ತಿರುವ ಶರಣರು, ಅವರೆಲ್ಲರೂ 12ನೆಯ ಶತಮಾನದಲ್ಲಿದ್ದ ಶಿವಶರಣರು. ಮಂಗಳ ವಾದ್ಯಗಳೊಂದಿಗೆ ಅವರನ್ನು ಸ್ವಾಗತಿಸೋಣ ಬನ್ನಿ, ಹಿರಿಯರು ಕಿರಿಯರೆಲ್ಲರೂ ಆತ್ಮೀಯರೆಲ್ಲರೂ ಬನ್ನಿರಿ ಎಂದು ಸಂಭ್ರಮಿಸುತ್ತಾ ಹೇಳಿ ಸ್ವಾಗತ ಕೋರುವರು. ಆಗ ಶರಣರನ್ನು ನೋಡುವ ತವಕ ಈ ಕವಿಯಲ್ಲಿ ತುಂಬಿ ತುಳುಕುತ್ತಿದೆ ಎಂದು ಓದುಗರಿಗೆ ಅನಿಸುತ್ತದೆ. ಇಲ್ಲಿರುವ ಪ್ರತಿಯೊಂದು ಶರಣರ ಕವಿತೆಯು ಜೀವನಕ್ಕೆ ಒಂದೊಂದು ರೀತಿಯ ಸಂದೇಶವನ್ನು ನೀಡುತ್ತವೆ. ಕವಿತೆಗಳ ಶೀರ್ಷಿಕೆಗಳು ಸಹ ವಿಶಿಷ್ಟವಾಗಿವೆ. ದಿವ್ಯಜ್ಞಾನಿ ಘನಲಿಂಗ ರುದ್ರಮುನಿ, ಅಮೃತನಿಧಿ ಅಕ್ಕ ಮಹಾದೇವಿ, ಕರುನಾಡಿನ ಸಾಂಸ್ಕೃತಿಕ ರಾಯಭಾರಿ ಶ್ರೀಗಿರಿಯ ಸಿಂಹಿಣಿ, ಮೆರುಗಿನ ಕೆರ ಕಿರೀಟ, ತತ್ವಾದರ್ಶ, ಏಕವಾಗಿಸು ಮನ, ಗುಹೆಗಳ ಪ್ರಭು ಆ ಬೆತ್ತ, ಸತ್ಯಯುಗ ಮುಂತಾದವು. ಇಲ್ಲಿ ಕೆಲವು ಶರಣರ ಕವಿತೆಗಳನ್ನು ಹೇಳಬಯಸುತ್ತೇನೆ. ಉರಿಲಿಂಗ ಪೆದ್ದಿ ಕುರಿತ ಕವಿತೆ. ಕುಲಕಸುಬಾಗಿ ಚೋರವೃತ್ತಿ ಸ್ವೀಕರಿಸಿದೆ, ಕಳ್ಳತನ ಮಾಡಲು ಗುರುಮಠದೊಳಗೆ ನುಗ್ಗಿದೆ, ಲಿಂಗ ದೀಕ್ಷೆಯ ಪಡೆಯುವವರ ಕಂಡು ನೀ ಬೆರಗಾದೆ, ಉದರ ನಿಮಿತ್ತ ಪತ್ನಿಯೊಡನೆ ಕಲ್ಯಾಣಕ್ಕೆ ಬಂದೆ. ಅಕ್ಕ ಮಹಾದೇವಿ ಕುರಿತ ಕವಿತೆ. ಶಿವಶರಣರ ಏಳಿಗೆಗೆ ಮುಡಿಪಾದ ಜೀವಕ್ಕೆ ಭವಭೋಗದ ಸುಖವು ತೃಣವು ಎನಿಸಿತ್ತು. ಹರನಲ್ಲಿ ನಿಜ ಭಕುತಿ, ಹರನೊಂದೇ ಮುಕುತಿ, ಕೈವಲ್ಯ ಸಾಧನೆಗೆ ಹರನೊಂದೇ ಸಾಕಿತ್ತು. ಈ ಕವಿತೆಯಲ್ಲಿ ಸುಖ ಹುಲ್ಲಿಗೆ ಸಮಾನ, ಮುಕ್ತಿಗೆ ಶಿವನೊಬ್ಬನ ಸಾಕು ಎಂದು ತಿಳಿದು ಬರುತ್ತದೆ. ಅಲ್ಲಮ ಪ್ರಭುಗಳ ಕುರಿತ ಕವಿತೆ. ಅರಿವಿನ ಜ್ಞಾನ ದೀವಿಗೆ ಅಲ್ಲಮರು, ಅಂತರಂಗ ಬಹಿರಂಗ ಸಾಧಕರು, ಅಧ್ಯಾತ್ಮದ ಅರಿವನರುಹಿದವರು, ಅನ್ವೇಷಕರಾಗಿ ಅಲೆಮಾರಿಯಾದರು. ಇಲ್ಲಿ ಆಧ್ಯಾತ್ಮದ ಖಣಿ ಅಲ್ಲಮ ಪ್ರಭು ಎಂದು ಸಾಬೀತಾಗುತ್ತದೆ. ಮಡಿವಾಳ ಮಾಚಯ್ಯನ ಕುರಿತು ಕವಿತೆ. ಸಮಾನತೆಗಾಗಿ ಸಾಮಾಜಿಕ ಕ್ರಾಂತಿ ಕೈಗೊಂಡ ಬಸವಾದಿ ಶರಣರೊಂದಿಗೆ ಕೈ ಜೋಡಿಸಿದವರು. ನುಲಿಯ ಚಂದಯ್ಯರ ಇಷ್ಟಲಿಂಗ ಕೆರೆಯಲ್ಲಿ ಬಿದ್ದಿರಲು ಬಿದ್ದಲಿಂಗ ಮತ್ತೇಕೆ, ಭಾವಲಿಂಗ ಪೂಜಿಸಿದರೆ ಸಾಕೆಂದವರು. ಶರಣೆ ರೆಮ್ಮವ್ವಯ್ಯ ಕವಿತೆ. ಅಂತರಂಗದ ಬಿಂಬ ಬಹಿರಂಗದ ಪ್ರತಿಬಿಂಬ ಎಲ್ಲವೂ ಪ್ರತಿಫಲಿಸಿದವು ಇವಳ ಕಣ್ಣ ತುಂಬ. ಅವರವರ ರೂಪವನ್ನು ಅವರವರಿಗೆ ತೋರಿಹಳು, ಅವರವರೇ ಬಯಲಾದರು ಬೆಳಗಿ ಬಯಲ ತುಂಬ. ಹೀಗೆ ಇಲ್ಲಿರುವ ಶಿವಶರಣರ ಕುರಿತ ಪ್ರತಿಯೊಂದು ಕವಿತೆಯು ಶರಣರ ಮಹಿಮೆಯನ್ನು ಸಾರುತ್ತವೆ. ಓದಿದರೆ ಜೀವನ ಸಾರ್ಥಕವೆನಿಸುತ್ತದೆ. ಇಂತಹ ಮೌಲಿಕ ವಚನಕಾರರ ಕುರಿತ ಕವಿತೆಗಳನ್ನು ಯೋಗ್ಯರಿಂದ ಬರೆಯಿಸಿ ಸಂಪಾದನೆ ಮಾಡಿ ಪ್ರಕಟಿಸಿದ ವೀರಶೆಟ್ಟಿ ಪಾಟೀಲರು ಯಶಸ್ವಿಯಾಗಿದ್ದಾರೆ. ಅವರ ಸಮಾಜ ಕಾರ್ಯಗಳು ಹೀಗೆ ಮುಂದುವರಿಯಲಿ ಎಂದು ಹಾರೈಸುವೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಸುಭಾಷ್ ಚಂದ್ರ ಕಶೆಟ್ಟಿ ಬಾಚ್ನಾಳ್ ಅವರ ನಡೆದಾಡುವ ದೇವರು ಹಾಗೂ ವೀರಶೆಟ್ಟಿ ಎಂ ಪಾಟೀಲ್ ಅವರ ಅಗೋ ಅಲ್ನೋಡಿ ಮತ್ತೆ ಕಲ್ಯಾಣಕ್ಕೆ ಬರುತ್ತಿರುವ ಶರಣರು ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಸವಿತಾ ಸಿರಗೋಜಿ.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ.
ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.
ಇದು Akashvani Kalaburagi ಕೇಂದ್ರದ ಕೊಡುಗೆ.